ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel. ಹೇಗಿದ್ರೆ ಎಲ್ಲ? ನಾನಂತೂ ಸೂಪರ್ ಆಗಿದ್ದೀನಿ. ಎಲ್ರಿಗೂ ಭೀಮನ ಅಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸಿಲ್ಕ್ ಸ್ಯಾರಿಗಳನ್ನ ನೋಡ್ಬೋದು. ಒಂದಕ್ಕಿಂತ ಒಂದು ಸಖತ್ತಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಕಲರ್ ಆಗಿರಲಿ, ಡಿಸೈನ್ ಆಗಿರಲಿ, ಕ್ಲಾತ್ ಆಗಿರಲಿ, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಷ್ಟ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಸೊ ಈ ರೀತಿ ಸ್ಯಾರಿಗಳನ್ನ ಈ ಹಬ್ಬ ಸೀಸನಲ್ಲಿ ನೀವು ತರಿಸ್ಬಿಟ್ಟು ವ್ಯಾಪಾರ ಶುರು ಮಾಡಿದರೆ ಖಂಡಿತ ಲಾಭ ಅಂತೂ ಸಿಗುತ್ತೆ. ಸೊ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ನಿಮ್ಗೆ ಕೆಲವ್ರಿಗೆ ಗೊತ್ತಾಗಿರುತ್ತೆ. ಸೊ ಗೊತ್ತಾಗದಿರೋರು ಪ್ಲೀಸ್ ವಿಡಿಯೋನ ಎಂಡ್ ತನಕ ನೋಡಿ. ಸಾಕಷ್ಟು ಬಾರಿ ನಾನು Ajmera Fashion ಬಗ್ಗೆ ವಿಡಿಯೋನ ಮಾಡಿದ್ದೀನಿ. ಇವತ್ತು ಕೂಡ ಕಂಪ್ಲೀಟಾಗಿ ನಿಮಗೆ Ajmera Fashion ಬಗ್ಗೆ ಡೀಟೇಲ್ಸ್ ತಿಳಿಸ್ತಾ ಇದ್ದೀನಿ. ಸೊ ಹಾಗೆಯೇ ಇನ್ನೂ ಹೆಚ್ಚು ಮಾಹಿತಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ಕಾರ್ಡ್ಸ್ ಕೂಡ ಹಾಕ್ತಾ ಇರ್ತೀನಿ, I card, ಅಲ್ಲಿ ಕೂಡ ನೀವು ಚೆಕ್ ಮಾಡಿ ನೋಡ್ಬೋದು Ajmera Fashion ಬಗ್ಗೆ. ಸೊ ತುಂಬ ವಿಡಿಯೋ ಮಾಡಿದ್ದೀನಿ, ತುಂಬಾ ಹೆಲ್ಪ್ ಆಗಿದೆ ತುಂಬ ಜನಕ್ಕೆ, ನಿಮಗೂ ಹೆಲ್ಪ್ ಆಗ್ಬೋದು. ಯಾರಾದರೂ ಏನಾದರೂ ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಐಡಿಯಾ ಇಟ್ಕೊಂಡಿದ್ರೆ ಸೊ ಬಟ್ಟೆ ಬಿಸ್ನೆಸ್ನ ಶುರು ಮಾಡಿ ಹೆಚ್ಚು ಲಾಭ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಬಟ್ಟೆನ ಎಲ್ಲಪ್ಪ ತರೋದು ಏನು ಅಂತ ನಿಮಗೆ ಡೌಟ್ಸ್ ಇದ್ದರೆ Ajmera Fashion ಅಂತ ಒಂದು Surat ಲ್ಲಿ ದೊಡ್ಡ ಟೆಕ್ಸ್ಟೈಲ್ ಮಾರ್ಕೆಟ್ ಇದೆ, ಅಲ್ಲಿಂದ ಬಟ್ಟೆಗಳನ್ನ ತರಿಸಿ ವ್ಯಾಪಾರನ ಶುರು ಮಾಡಿ ಹೆಚ್ಚು ಲಾಭ ಗಳಿಸ್ಬೋದು. ಯಾಕೆ ಅಂತ ಹೇಳಿದ್ರೆ 40 ರೂಪಾಯಿ, 50 ರೂಪಾಯಿ, 60 ರೂಪಾಯಿ ಈ ರೇಂಜಲ್ಲಿ ಬಟ್ಟೆಗಳು ನಿಮ್ಗೆ ಸಿಗುತ್ತೆ. ಸೊ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಎಲ್ಲ ರೀತಿ ಬಟ್ಟೆಗಳು ಸಿಗುತ್ತೆ. Cotton sarees, synthetic sari, dress materials, ಕುರ್ತಿಗಳು, ಲೆಗ್ಗಿಂಗ್ಸ್ಗಳು, ಬ್ರೈಡಲ್ ವೇರ್ಗಳು, ಸಿಲ್ಕ್ ಸ್ಯಾರಿಗಳು, ಹಾಗೆಯೇ ದುಪಟಗಳು, ಪ್ರತಿಯೊಂದು. ಸೊ ಕಿಡ್ಸ್ ವೇರ್ ಕೂಡ ಸಿಗುತ್ತೆ. ತುಂಬ ಚೆನ್ನಾಗಿರುವ ಬಟ್ಟೆಗಳು ಸಿಗುತ್ತೆ. ಸೊ ಭಯ ಬೇಡ, ಆರಾಮಾಗಿ ನೀವು ಬಟ್ಟೆಗಳನ್ನ ಕೊಂಡ್ಕೊಂಬಂದ್ಬಿಟ್ಟು ವ್ಯಾಪಾರನ ಶುರು ಮಾಡ್ಬೋದು. ಸೊ ಈಗಂತೂ ನೀವು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮಲ್ಲಿ ಗ್ರೂಪ್ ಮಾಡ್ಕೊಂಡಿರ್ತೀರ. ಆ ಗ್ರೂಪ್ಗಳ ಮುಖಾಂತರ ನೀವು ಶೇರ್ ಮಾಡಿ ಬಟ್ಟೆ ಬಿಸ್ನೆಸ್ನ ಮಾಡ್ಬೋದು. ಅಥವಾ ಮನೆಯಲ್ಲಿ ಯಾವುದಾದ್ರೂ ಒಂದು ಕೊಠಡಿ ಇರುತ್ತೆ, ಆ ಕೊಠಡಿಯಲ್ಲಿ ಬಟ್ಟೆಗಳನ್ನ ಜೋಡಿಸ್ಕೊಂಡು ಅಕ್ಕಪಕ್ಕದವರಿಗೆ ತಿಳಿಸಿ ಮಾರಾಟ ಮಾಡ್ಬೋದು. ಅಥವಾ ಯಾವ್ದಾದ್ರು ಚಿಕ್ಕ ಪುಟ್ಟ ವೆಹಿಕಲ್ಗಳಲ್ಲಿ ನೀವು ಬಟ್ಟೆಗಳನ್ನ ತೊಗೊಂಡೋಗಿ ವ್ಯಾಪಾರ ಮಾಡ್ಬೋದು. ಇಲ್ಲ ನೀವೇನಾದ್ರು ಆಲ್ರೆಡಿ ಶಾಪ್ ಇಟ್ಕೊಂಡಿದ್ರೆ ಎಲ್ಲಿಂದ ಬಟ್ಟೆಗಳು ಸಿಗುತ್ತೆ ಕಡಿಮೆ ದರದಲ್ಲಿ ಅಂತ ನಿಮಗೆ ಡೌಟ್ಸ್ ಇದ್ರೆ, ಸೊ Surat ಇಂದನೇ ಬಟ್ಟೆ ಸಿಗೋದು. ಎಲ್ಲ ಕಡೆ ಸಾಮಾನ್ಯ Surat ಇಂದ ಬಟ್ಟೆಗಳನ್ನೇ ಕೊಂಡ್ಕೊಂಬರ್ತಾರೆ. ಅದರಲ್ಲಿ Ajmera Fashion ತುಂಬ ಕಡಿಮೆ ದರದಲ್ಲಿ ಬಟ್ಟೆಗಳು ಸಿಗುತ್ತೆ. ನೀವು ಅಲ್ಲಿಂದ ಕೊಂಡ್ಕೊಂಬಂದು ಆರಾಮಾಗಿ ನೀವು ಬಿಸ್ನೆಸ್ನ ಮಾಡ್ಬೋದು. ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಖಂಡಿತ ಈ ಬಿಸ್ನೆಸ್ನ ಮಾಡಿದ್ರೆ ಹೆಚ್ಚು ಲಾಭ ಅಂತ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ ಕಡಿಮೆ ದರದಲ್ಲಿ ಬಟ್ಟೆ ಸಿಗುತ್ತೆ, ನೀವು ಅದಕ್ಕೆ 2 ಪಟ್ಟು 3 ಪಟ್ಟು ಲಾಭನ ಇಟ್ಬಿಟ್ಟು ವ್ಯಾಪಾರ ಮಾಡ್ಬೋದು. ತುಂಬಾನೇ ಜನಕ್ಕೆ ಯೂಸ್ ಆಗಿದೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನ ಯೂಟ್ಯೂಬರ್ಸು Surat ಬಗ್ಗೆ, Ajmera Fashion ಬಗ್ಗೆ ವಿಡಿಯೋಗಳನ್ನ ಮಾಡಿದ್ದಾರೆ. ಎಲ್ಲ ಕೂಡ ನಿಮಗೆ ಯೂಟ್ಯೂಬಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಹೇಗಪ್ಪ ಬಟ್ಟೆಗಳನ್ನ ತರಿಸೋದು, Surat ಇರೋದು Gujarat ಲ್ಲಿ, ನಾವೇ ಬಟ್ಟೆಗಳನ್ನ ತರಿಸೋದು ಅಂತ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರ phone number, WhatsApp number, address ಎಲ್ಲ ಕೂಡ ಕಂಪ್ಲೀಟಾಗಿ ಕೊಟ್ಟಿರ್ತೀನಿ. ಸೊ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಆನ್ಲೈನ್ ಮುಖಾಂತರ ಬೇಕಿದ್ರೆ ಬಟ್ಟೆಗಳನ್ನ ತರಿಸ್ಬೋದು, ಅಥವಾ ನೀವೇನೆ Surat ಗೆ ಹೋಗಿ ಬಟ್ಟೆಗಳನ್ನ ತರ್ಬೋದು. ಆನ್ಲೈನ್ ಮುಖಾಂತರ ತರಿಸಿದ್ರೆ ಎಲ್ಲಾದ್ರೂ ಪಾರ್ಸಲ್ ಹಾಳಾಗ್ಬಿಟ್ರೆ ಅಥವಾ ಯಾರಾದ್ರೂ ಕದ್ದು ಬಿಟ್ರೆ ಈ ಥರದ್ದೆಲ್ಲ ಡೌಟ್ಸ್ ಇರುತ್ತಲ್ವಾ. ಸೊ ಬಟ್ಟೆ ನಿಮ್ಮನೆ ಬಾಗಿಲಿಗೆ ಬರೋ ತನಕನೂ ಕೂಡ Ajmera Fashion ಅವ್ರದ್ದೇ ಜವಾಬ್ದಾರಿ ಇರುತ್ತೆ, ಇನ್ಶೂರೆನ್ಸ್ ಕೂಡ ಇರುತ್ತೆ. ಹಾಗೆಯೇ ಅವರು ಫ್ರಾಂಚೈಸಿ ಕೂಡ ಮಾರಾಟ ಮಾಡ್ತಾ ಇದ್ದಾರೆ 30 ಲಕ್ಷಕ್ಕೆ. ಸೊ ನೀವು ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಫ್ರಾಂಚೈಸಿನ ಕೊಂಡ್ಕೊಂಡು ಆರಾಮ್ಸೆ ನೀವು ಬಿಸ್ನೆಸ್ನ ಮಾಡ್ಬೋದು. ಎಲ್ಲ ಡೀಟೇಲ್ಸ್ನು ಕೂಡ ಅವರು ಕಂಪ್ಲೀಟಾಗಿ ನಿಮಗೆ ತಿಳಿಸ್ತಾರೆ. Ajmera Fashion phone number, WhatsApp number, group number ಎಲ್ಲ ಕೂಡ ಹಾಕಿರ್ತೀನಿ. ಪ್ಲೀಸ್ ಚೆಕ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಬಟ್ಟೆ ಯಾವ ರೀತಿ ಇರುತ್ತೆ ಏನು ಅಂತ ನಿಮಗೆ ಗೊಂದಲ ಇದ್ದರೆ, ಫ್ಯಾಬ್ರಿಕ್ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಅವ್ರು ತಿಳಿಸ್ಕೊಡ್ತಾರೆ. ಎಲ್ಲ ಬಟ್ಟೆಗೂ ಕೂಡ ಕ್ಯಾಟ್ಲಾಗ್ ಇರುತ್ತೆ, ಎಲ್ಲ ಡಿಸೈನ್ಸು ಒಂದೇ ಥರ ಇರಲ್ಲ, ವೆರೈಟಿ ವೆರೈಟಿ ಡಿಸೈನ್ಸ್ ಪ್ಯಾಕಿಂಗ್ ಆಗಿರುತ್ತೆ. ಪ್ಯಾಕಿಂಗ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಅಷ್ಟೇ ಅಚ್ಚುಕಟ್ಟಾಗಿ ಮಾಡ್ತಾರೆ. ಪ್ರತಿಯೊಂದು ಕೆಲಸನೂ ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ Ajmera Fashion ಅಂತಲೇ ಹೇಳ್ಬೋದು. ಬಟ್ಟೆಗಳ ವಿಚಾರದಲ್ಲಿ ನೀವು ಡೌಟೇ ಬೇಡ ಅಂತಲೇ ಹೇಳ್ತೀನಿ. ಸೊ ಎಲ್ಲ ಮಾಹಿತಿನೂ ಕೂಡ ಮೋಹಿತ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ನೋಡಿ, ವಿಡಿಯೋನ ಎಂಡ್ ತನಕ ನೋಡಿ, ಯಾವ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂತ ಮರೀದೆ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಬಿಸ್ನೆಸ್ ಮಾಡೋ ಇಂಟ್ರೆಸ್ಟ್ ಇರುತ್ತೆ ಅವ್ರು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಎಂಡ್ ತನಕ ನೋಡಿ.
ಈ ಪ್ರಾಡಕ್ಟ್ಗಳಿಂದ ತುಂಬ ಅಂದರೆ ತುಂಬಾ ಮಾರ್ಜಿನ್ನ ನೀವು ಪಡ್ಕೋಬೋದು. ಈಗ ನೋಡ್ತಾ ಇದ್ದೀರಾ, ಇದು ಸಿಕ್ಕಾಪಟ್ಟೆ ಜರಿ ಪಲ್ಲುನ ಕೊಟ್ಟಿರುವಂಥ ಒಂದು ಡಿಸೈನ್ ಇದು. ಆ್ಯಂಡ್ ಇದು ಮೀನಾಕಾರಿ ಆದಂಥ ಒಂದು ಡಿಸೈನ್, ಗೋಲ್ಡನ್ ಬಾರ್ಡರ್ ಇರುವಂಥದ್ದು. ಇದು ಕಂಪ್ಲೀಟ್ಲಿ ರಿಚ್ ಪಲ್ಲು ಇರುವಂಥದ್ದು. ಜರಿ ಅಂತೂ ಅತ್ಯದ್ಭುತವಾಗಿದೆ. ಇದಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಹೆಣ್ಮಕ್ಳಿಗಂತೂ. ಆ್ಯಂಡ್ ಇದು ನೋಡಿ, ಗ್ರೀನ್ ಕಲರಲ್ಲಿ ಕೊಟ್ಟಿರುವಂಥದ್ದು 2500 ಇರುವಂಥ ರೇಂಜ್ ಇದು. ಇದು ನೋಡಿ, ಸೋಬರ್ ಟೇಸ್ಟಲ್ಲಿ ಬಂದಿರುವಂಥದ್ದು, ಅತ್ಯದ್ಭುತವಾಗಿದೆ. ಇದು ಆರೆಂಜ್ ಕಲರಲ್ಲಿ. ಸ್ನೇಹಿತರೆ, ನೀವೇನಾದರೂ ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳಿದ್ರೆ, ಆಲ್ರೆಡಿ ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಅದನ್ನು ಗ್ರೋ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸ್ನೇಹಿತರೆ, ನಿಮಗೋಸ್ಕರ ಈ ವಿಡಿಯೋ ಅಂತೂ ತುಂಬಾ ತುಂಬ ಹೆಲ್ಪ್ ಆಗುತ್ತೆ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀವಿ ಆ್ಯಂಡ್ ಪ್ರಾಡಕ್ಟ್ನ ನಾನು ನಿಮಗೆ ತೋರಿಸ್ತಾ ಇರೋದು. ಈ ಪ್ರಾಡಕ್ಟ್ ಅಂತೂ ನಿಮಗಂತೂ ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದರಲ್ಲಿ ಇರುವಂಥ ವೆರೈಟಿಗಳಿರ್ಬೋದು, ಈಗಿರುವಂಥ ಟ್ರೆಂಡಲ್ಲಾಗಿರ್ಬೋದು, ಮಾರ್ಕೆಟಲ್ಲಿರ್ಬೋದು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಲ್ಕ್ ಸ್ಯಾರೀಸ್. ಸ್ನೇಹಿತರೆ, ನನ್ನ ಹೆಸರು ಮೋಹಿತ್ ಅಜ್ಮೀರಾ. ನಾನು ಇವತ್ತು ಅಜ್ಮೀರಾ ಫ್ಯಾಷನ್ಸಿಂದ ನಿಮ್ಮನ್ನು ಮಾತಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೇಳಿರೋ ಹಾಗೆ ಸಿಲ್ಕ್ ಸ್ಯಾರೀಸ್ ಇದೆಯಲ್ಲ, ಇದಕ್ಕಂತೂ ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬಾ ಡಿಮ್ಯಾಂಡ್ ಇದೆ. ನೀವು ಎಲ್ಲೇ ಹೋಗಿರ್ಬೋದು, ಮದುವೆ ಆಗಿರ್ಬೋದು, ಬೇರೆ ಯಾವುದೇ ಫಂಕ್ಷನ್ಸ್ ಆಗಿರ್ಬೋದು, ಈ ಸ್ಯಾರೀಸ್ಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಆ್ಯಂಡ್ ನೀವು ಇದನ್ನು ಇಟ್ಕೊಂಡು ಸಿಕ್ಕಾಪಟ್ಟೆ ಅಂದರೆ ತುಂಬ ಅಂದರೆ ತುಂಬಾ ಪ್ರಾಫಿಟ್ ಮಾಡ್ಬೋದು. ಇದು ಯಾವತ್ತಿದ್ರೂ ನಿಮಗೆ ಡಬಲ್ ಪ್ರಾಫಿಟ್ ತಂದ್ಕೊಡೋ ಅಂಥ ಒಂದು ಬಿಸ್ನೆಸ್ ಅಂತಲೇ ನಾನು ಹೇಳ್ಬೋದು. ನೀವು ಆಲ್ರೆಡಿ ಬಿಸ್ನೆಸ್ನ ಶುರು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಇದು ನಿಮಗೆ ತುಂಬ ಅಡಿಷ್ನಲ್ ಪಾಯಿಂಟ್ ಆಗ್ಬೋದು.
ಇದು 300 ರೂಪಾಯಿಂದ 2500 ರೂಪಾಯಿ ತನಕ ಇದರದ್ದು ರೇಂಜ್ ಇದೆ. ಇದರಲ್ಲಿ ಬನಾರಸಿ ಪ್ಯಾಟರ್ನ್ ಆಗಿರ್ಬೋದು ಅಥವಾ ಪಟಿಯಾಲ ಪ್ಯಾಟರ್ನ್ ಆಗಿರ್ಬೋದು, ಸಿಲ್ಕಲ್ಲಿ ಇರುವಂಥದ್ದು ತುಂಬ ಅಂದರೆ ತುಂಬಾ ವೆರೈಟಿ ಸ್ಯಾರಿಗಳು ನಿಮಗೆ ಸಿಗುತ್ತೆ. ನಿಮಗೆ ರ್ಯಾಂಡಮ್ ಆಗಿ ಸೆಲೆಕ್ಟ್ ಆಗಿರುವಂಥದ್ದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ನೋಡಿದ್ರೆ ನಿಮಗೆ ಇದರದ ಟೇಸ್ಟ್ ಏನು, ಯಾವ ಥರ ಇರುತ್ತೆ ಅಂತ ಗೊತ್ತಾಗುತ್ತೆ. ಬನ್ನಿ ಆಗಿದ್ರೆ ಶುರು ಮಾಡೋಣ. ಇವತ್ತು ನಾನು ನಿಮಗೆ ಫಸ್ಟ್ ತೋರಿಸ್ತಾ ಇರುವಂಥದ್ದು ಗ್ರೀನ್ ಕಲರಲ್ಲಿ ಇರುವಂಥ ಸಿಲ್ಕ್ ಸ್ಯಾರಿ. ಇದು ಲಿಚಿ ಫ್ಯಾಬ್ರಿಕ್ಕಿಂದ ಮಾಡಿರುವಂಥದ್ದು. ಇದರಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಕಾನ್ಸೆಪ್ಟಲ್ಲಿ ಈ ಸ್ಯಾರಿಗಳು ಸಿಗುತ್ತೆ. ಇದು ನೀವು ನೋಡ್ತಾ ಇದ್ದೀರಲ್ಲ, ಇದು ಕಂಪ್ಲೀಟ್ಲಿ ಬುಟ್ಟ ಇಂದ ಡಿಸೈನ್ ಆಗಿದೆ. ಕಂಪ್ಲೀಟ್ಲಿ ಬಾಡಿ ಪೂರ್ತಿ ಇದೆಲ್ಲಾನು ಕಂಪ್ಲೀಟ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ರಿಚ್ ಪಲ್ಲು ಇಂದ ಮಾಡಿರುವಂಥದ್ದು, ಹೆವಿ ಪಲ್ಲು ಇದೆ ಇದರಲ್ಲೆಲ್ಲಾನು. ಬಾಡಿ ಪೂರ್ತಿ ಬುಟ್ಟಗಳೆಲ್ಲಾನು ಚಿಕ್ಕ ಚಿಕ್ಕದಾಗಿ ಬುಟ್ಟ ಮಾಡಿದ್ದೀವಿ. ಆ್ಯಂಡ್ ಬಾರ್ಡರ್ ಬಗ್ಗೆ ಮಾತಾಡೋ ಹಾಗೆಲ್ಲ, ಬಾರ್ಡರ್ ಅಂತೂ ಅತ್ಯದ್ಭುತವಾಗಿದೆ. ಇದು ಆಲ್ಮೋಸ್ಟ್ ಗೋಲ್ಡನ್ ಜೆರಿಲಿ ಮಾಡಿರುವಂಥ ಒಂದು ಬಾರ್ಡರ್. ಇದನ್ನು ನಿಮಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೆಲ್ಫ್ ಡಿಸೈನ್ ಅಂತಾನೆ ಇದನ್ನ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಮುಂದ್ಗಡೆ ನಿಮಗೆ ಬುಟ್ಟಾಗಳಿರುತ್ತೆ, ಹಿಂದ್ಗಡೆ ಆ ಥರದ್ದೇನು ಇರೋದೇ ಇಲ್ಲ. ಆ್ಯಂಡ್ ಬ್ಲೌಸಲ್ಲಂತೂ ಕಂಪ್ಲೀಟ್ಲಿ it is plain ಆಗಿ ಬಂದಿರುತ್ತೆ. ಈ ಸ್ಯಾರಿ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಇದೆಲ್ಲ ನಾನು ಕ್ಯಾಟ್ಲಾಗ್ ಸ್ಯಾರಿ ಅಂತಲೇ ಹೇಳ್ಬೋದು. ಕ್ಯಾಟ್ಲಾಗ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕ್ಯಾಟ್ಲಾಗಲ್ಲಿ ನಿಮಗೆ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ ಆ್ಯಂಡ್ ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಇರುತ್ತೆ. ಒಂದು ಕಲರ್ ನಾನು ನಿಮಗೆ ತೋರಿಸಿದೆ ಗ್ರೀನು. ಇದಾದಮೇಲೆ ಇದರಲ್ಲಿ ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ ಕಾನ್ಸೆಪ್ಟಲ್ಲಿ ಅದೇ ರೀತಿ ಅಂತ 5 ಇದೆ, 5 ಕಲರ್ಗಳಿದೆ. 5 ಕಲರ್ಗಳು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದಕ್ಕಂತೂ ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬಾ ಡಿಮ್ಯಾಂಡ್ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥ ಪ್ರಾಡಕ್ಟ್ ಬಂದು ಇದು ಸಹ ಕ್ಯಾಟ್ಲಾಗ್ ಪ್ರಾಡಕ್ಟು. ಇದರಲ್ಲಿ ಮೀನಾಕಾರಿ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಪೂರ್ತಿ ಪಲ್ಲು ಕೊಟ್ಟಿರುವಂಥದ್ದು, ಜರಿ ಪಲ್ಲು ಅಂತಲೇ ಹೇಳ್ಬೋದು. ಈ ಪಲ್ಲು ಅಂತೂ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕಾಣಿಸುತ್ತೆ. ಆ್ಯಂಡ್ ಬಾರ್ಡರ್ ಬಗ್ಗೆ ಅಂತೂ ಮಾತಾಡೋ ಹಾಗಿಲ್ಲ. ಬಾರ್ಡರಲ್ಲಿ ಮಲ್ಟಿ ಕಲರ್ ಯೂಸ್ ಮಾಡಿದೀವಿ. ಚಿಕ್ಕ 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 ಬುಟ್ಟಿಗಳನ್ನ ಇದೆಲ್ಲನೂ ಕಂಪ್ಲೀಟ್ ಬಾಡಿ ಪೂರ್ತಿ ಇದೆ. ಆ್ಯಂಡ್ ಗೋಲ್ಡನ್ ಕಲರ್ ಜರಿನ ಇದರಲ್ಲಿ ಕೊಟ್ಟಿದ್ದಾಗಿದೆ. ಪೂರ್ತಿ ಸ್ಯಾರಿ ತುಂಬ ನಿಮಗೆ ಡಿಸೈನ್ಸಿಂದ ತುಂಬಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಬಾರ್ಡ್ರಲ್ಲಂತೂ ಮಾತಾಡೋ ಹಾಗೆಲ್ಲ ಅತ್ಯದ್ಭುತವಾಗಿ ಕಾಣಿಸುತ್ತೆ. ಆ್ಯಂಡ್ ಬ್ಲೌಸ್ ಬಗ್ಗೆ ತಿರ್ಸ್ಬೇಕಂದ್ರೆ ಇದು ಕಂಪ್ಲೀಟ್ಲಿ ರಿಚ್ ಆಗಿ ಕಾಣಿಸುತ್ತೆ. ಇದು ಬ್ಲೌಸ್ ಕಾರ್ನರಲ್ಲೂ ಸಹ ನಿಮಗೆ ಅದೇ ಬಾರ್ಡರ್ ಕ್ಯಾರಿ ಆಗಿರುತ್ತೆ. ಆ್ಯಂಡ್ ಡಿಸೈನ್ ಅಂತೂ ಅತ್ಯದ್ಭುತವಾಗಿದೆ. ಆ್ಯಂಡ್ ಇದರಲ್ಲಿ ನಾನು ಹೇಳಿದ್ದೆ ನಿಮಗೆ, ಇದು ಡಿಫ್ರೆಂಟ್ ಡಿಸೈನ್ಸಲ್ಲಿ ಡಿಫ್ರೆಂಟ್ ಕಲರ್ಸಲ್ಲಿ ಇರುತ್ತೆ. ನೋಡಿ, ಈಗ ನಾನು ನಿಮಗೆ 4 ಕಲರ್ ಇದ್ರದ್ದು ಯಾವ್ಯಾವ ರೀತಿ ಅಂತ ಬರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಆರೆಂಜ್ ಬರುತ್ತೆ, ಯೆಲ್ಲೋ ಬರುತ್ತೆ, ಗ್ರೀನ್ ಬರುತ್ತೆ, ಬ್ಲೂ ಬರುತ್ತೆ ಆ್ಯಂಡ್ ಪಿಂಕ್ ಕಲರ್ ಬರುತ್ತೆ. ಆ್ಯಂಡ್ ಕ್ಯಾಟ್ಲಾಗ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಯಾಟ್ಲಾಗು ಪೋಸ್ಟರ್ ಸಮೇತ ನಿಮಗೆ ಸಿಗುತ್ತೆ. ಈ ಪೋಸ್ಟಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದೇ ರೀತಿಯಾದಂಥ ಡಿಸೈನು ನಿಮಗೆ ಸಿಗುತ್ತೆ. ಆ್ಯಂಡ್ ಇದನ್ನು ಹಾಕ್ಕೊಂಡ್ಮೇಲಂತೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀವೇ ನೋಡಿ ಸ್ನೇಹಿತರೆ. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಸಿಲ್ಕಲ್ಲಿ ತುಂಬ ಅಂದರೆ ತುಂಬಾ ಡಿಸೈನ್ ಸಿಗುತ್ತೆ, ತುಂಬ ಅಂದರೆ ತುಂಬಾ ವೆರೈಟಿ ಸಿಗುತ್ತೆ. ನೆಕ್ಸ್ಟ್ ಕಾನ್ಸೆಪ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬಂದು ಬನಾರಸಿ ಕಾನ್ಸೆಪ್ಟ್ ಅಂತಲೇ ಹೇಳ್ಬೋದು. ತುಂಬ ಫೇವ್ರೇಟ್ ಇದು ಹೆಣ್ಮಕ್ಳಿಗೆ.
ಪಲ್ಲುನ ನೀವು ನೋಡ್ತಾ ಇದ್ದೀರಾ ಈಗ ಎಷ್ಟು ರಿಚ್ ಆಗಿದೆ, ಎಷ್ಟು ಜರಿ ಅಂತೂ ಅತ್ಯದ್ಭುತವಾಗಿದೆ. ಇದ್ರ ಬಗ್ಗೆ ಏನು ಮಾತಾಡೋಗಿಲ್ಲ, ತುಂಬ ಶೈನಿಂಗಲ್ಲಿ ಕೊಟ್ಟಿರುವಂಥ ಒಂದು ಸ್ಯಾರಿ ಇದು. ಆ್ಯಂಡ್ ಕಂಪ್ಲೀಟ್ಲಿ ಪೂರ್ತಿ ಸ್ಯಾರಿಲಿ ನೀವು ನೋಡ್ಬೋದು, ಚಿಕ್ಕ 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 ಬುಟ್ಟಿಗಳಿರುವಂಥ ಒಂದು ಸ್ಯಾರಿ ಇದು. ಹೆವಿ ಬಾರ್ಡರ್ ಇರುವಂಥದ್ದು, ಎರಡು ಲೈನಲ್ಲಿ ಮಾಡಿರುವಂಥ ಒಂದು ಬಾರ್ಡರು, ತುಂಬ ಗೋಲ್ಡನ್ ಜರಿ ಕಲರಲ್ಲಿ ನಿಮಗೆ ಕಾಣಿಸುತ್ತೆ. ಕಂಟಿನ್ಯೂಸ್ ಆಗಿ ಸ್ಯಾರಿ ಪೂರ್ತಿ ವರ್ಕ್ ಮಾಡಿರುವಂಥದ್ದೇ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಬ್ಲೌಸ್ ಏನು ಸಿಗುತ್ತಲ್ಲ, ಈ ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಕಲರ್ ಇರುತ್ತೆ. ಆ್ಯಂಡ್ ಇದು ಬಾಡಿಗೆ ಬಂದು ತುಂಬ ಅಂದರೆ ತುಂಬಾ ಮ್ಯಾಚ್ ಆಗುತ್ತೆ. ಆ್ಯಂಡ್ ಮ್ಯಾಚಿಂಗ್ ಅಂತೂ ಮಾತಾಡೋ ಹಾಗೆ ಇಲ್ಲ. ಆ್ಯಂಡ್ ಇದರಲ್ಲಿ ಬೇರೆ ಬೇರೆ ಬನಾರಸಿ ಸ್ಯಾರಿಲಿ ನಿಮಗೆ ಬೇರೆ ಬೇರೆ ವೆರೈಟೀಸ್ ತೋರಿಸ್ಬೇಕು ಅಂದರೆ ನೋಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಯೆಲ್ಲೋ ತೋರಿಸಿದ್ದೀನಿ, ರೆಡ್ ತೋರಿಸಿದ್ದೀನಿ, ಗ್ರೀನ್ ತೋರಿಸಿದ್ದೀನಿ, ಈಗ ಇನ್ನೊಂದು ಬ್ಲಡ್ ರೆಡ್ ತೋರಿಸ್ತಾ ಇದ್ದೀನಿ, ಆ್ಯಂಡ್ ಸ್ಕೈ ಗ್ರೀನ್ ತೋರಿಸ್ತಾ ಇದ್ದೀನಿ. ಆ್ಯಂಡ್ ತುಂಬ ಅಂದರೆ ತುಂಬಾ ವೆರೈಟಿಗಳಿರುತ್ತೆ. ಆ್ಯಂಡ್ ಟೇಸ್ಟ್ ಬಗ್ಗೆ ಅಂತೂ ಮಾತಾಡೋ ಹಾಗೆ ಇಲ್ಲ, ಬನಾರಸಿ ಕಾನ್ಸೆಪ್ಟಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಎನ್ಕ್ವೈರಿ ಬೇಕಾಗಿತ್ತು ಅಂತ ಹೇಳಿದ್ರೆ ನಮ್ಮ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಈಗ ನೆಕ್ಸ್ಟ್ ಕ್ಯಾಟ್ಲಾಗ್ ಸ್ಟೈಲಲ್ಲಿ ತೋರಿಸ್ತಾ ಇರುವಂಥ ನೆಕ್ಸ್ಟ್ ಡಿಸೈನ್ ಬನಾರಸಿ ಡಿಸೈನ್ ಅಂತಲೇ ಹೇಳ್ತಾರೆ. ಇದಕ್ಕಂತೂ ತುಂಬ ಅಂದರೆ ತುಂಬಾ ಡಿಮ್ಯಾಂಡ್ ಇದೆ. ಇದ್ರ ಬಗ್ಗೆ ಈ ಥರ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇದ್ರಲ್ಲಿ ತುಂಬಾ ಮಾರ್ಜಿನ್ ಇದೆ. ಇದರಲ್ಲಿ ನೀವು ನೋಡ್ತಾ ಇದ್ದೀರಾ, ಈಗ ಪಿಂಕ್ ಕಲರ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ರಿಚ್ ಪಲ್ಲು ಇರುವಂಥದ್ದು, ಬಾರ್ಡರ್ ಅಂತೂ ಎದ್ದು ಕಾಣಿಸುತ್ತೆ. ಆ್ಯಂಡ್ ಚಿಕ್ಕ ಚಿಕ್ಕ ಬುಟ್ಟಗಳನ್ನ ಮಾಡಿ ಕಂಪ್ಲೀಟ್ಲಿ ಬಾಡಿ ಪೂರ್ತಿ ಬುಟ್ಟಗಳಿದೆ. ಆ್ಯಂಡ್ ಈ ಬಾಡಿ ಅಂತೂ ಅತ್ಯದ್ಭುತವಾಗಿ ಕಾಣಿಸುತ್ತೆ ಹಾಕೊಂಡ್ಮೇಲೆ. ಆ್ಯಂಡ್ ಜರಿ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಬಾರ್ಡರ್ ಬಗ್ಗೆ ಅಂತೂ ಮಾತಾಡೋಗೆಲ್ಲ ಪೂರ್ತಿ ಸ್ಯಾರಿ ತುಂಬ ವರ್ಕ್ ಆಗಿದೆ. ಆ್ಯಂಡ್ ಬ್ಲೌಸ್ ಕೊಟ್ಟಿರೋದು ಬಂದು ಸಿಂಪಲ್ಲು ಬ್ಲೌಸ್ ಕೊಟ್ಟಿದ್ದಾರೆ. And it is completely plain with and work ಮಾಡಿರುವಂಥದ್ದು ಬಾರ್ಡರು. ಆ್ಯಂಡ್ ಇದರಲ್ಲಿ ಬೇರೆ ಬೇರೆ ಕಲರ್ ಇದೆ. ಅದರಲ್ಲಿ ಒಂದು ಕಲರು ಯೆಲ್ಲೋ ಆಗಿರ್ಬೋದು, ಒಂದು ರೆಡ್ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಕಲರ್ ನೋಡಿ ಪಿಸ್ತಾ ಗ್ರೀನ್ ಇದೆ. ಆ್ಯಂಡ್ ಇನ್ನೊಂದು ಡಿಸೈನ್ ಹೇಳ್ತಾ ಇದ್ದೀನಿ, ರೆಡ್ ಕಲರ್. ಇದ್ರದ್ದು ಕ್ಯಾಟ್ಲಾಗ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 5 ಡಿಸೈನ್ ನಾನು ನಿಮ್ಗೆ ಏನು ತೋರಿಸಿದೆ ಅದೇ ಡಿಸೈನು ನಿಮಗೆ ಕ್ಯಾಟ್ಲಾಗಲ್ಲಿ ಬರುತ್ತೆ. ಕಂಪ್ಲೀಟ್ಲಿ ಹೊಸ ಕಾನ್ಸೆಪ್ಟು, ಹೊಸ ಡಿಸೈನು ನಿಮಗೆ ಸಿಗೋದು. ನೆಕ್ಸ್ಟ್ ಕಾನ್ಸೆಪ್ಟು ನಾನು ನಿಮಗೆ ತೋರಿಸ್ತಾ ಇರೋದು ಜಾಲ್ ವರ್ಕ್ ಕಾನ್ಸೆಪ್ಟ್ ಅಂತಲೇ ಹೇಳ್ತಾರೆ. ಇದು ತುಂಬ ಅಂದರೆ ತುಂಬ ವೀವಿಂಗ್ ಕಾನ್ಸೆಪ್ಟಲ್ಲಿ ಬರುವಂಥದ್ದು, ತುಂಬ ಚೆನ್ನಾಗಿರುತ್ತೆ. ರೇಂಜ್ ಮತ್ತೆ ಹೇಳ್ತಾ ಇದ್ದೀನಿ, ಇದು ನಿಮಗೆ ಶುರು ಆಗೋದು ಬಂದು 800 ರೂಪಾಯಿಂದ ಶುರು ಆಗುತ್ತೆ. ಆ್ಯಂಡ್ it will 2500 ರೂಪಾಯಿ ತನಕ ಸಿಲ್ಕ್ ಡಿಸೈನಲ್ಲಿ ಸಿಗುತ್ತೆ. ಇದು ನೋಡಿ ನೋಡ್ತಾ ಇದ್ದೀರಲ್ಲ, ರಿಚ್ ಪಲ್ಲುವಿಂದ ಮಾಡಿರುವಂಥ ಒಂದು ಡಿಸೈನ್ ಇದು. ಇಲ್ಲಿ ನೀವು ನೋಡ್ತಾ ಇರೋದು ದಾರ ಮತ್ತು ಜರಿಯಿಂದ ಮಾಡಿರುವಂಥ ಒಂದು ಹೊಸ ಥರ ಅಂತ ಡಿಸೈನ್ ಅಂತಲೇ ಹೇಳ್ಬೋದು. ಇದಂತೂ ಈಗ ಟ್ರೆಂಡಿಂಗ್ ಆಗಿದೆ ಆ್ಯಂಡ್ ಫ್ಯಾಷನ್ ಆಗಿದೆ. ಹಾಕ್ಕೊಂಡ್ರೆ ಅಂತೂ ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣಿಸ್ತೀರಾ. ಆ್ಯಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತಾ ಇದೀನಿ ನೋಡಿ, ಇದಂತೂ ಕಂಪ್ಲೀಟ್ಲಿ ಕಾಂಟ್ರಾಸ್ಟ್ ಕಲರ್ ಮಾಡಿರುವಂಥದ್ದು. ಆ್ಯಂಡ್ ಇದು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ನಿಮಗೆ ಮ್ಯಾಚಿಂಗ್ಗೆ ಸಿಗುವಂಥದ್ದು ಸೇಮ್ ಡಿಸೈನ್ಸು ನಾನು ನಿಮಗೆ ಹೇಳಿದ್ದೆ, ಅದೇ ರೀತಿಯಾದಂಥ ಬೇರೆ ಬೇರೆ ಡಿಸೈನ್ಗಳು ನಿಮಗೆ ಸಿಗ್ತಾ ಇದೆ. ಇದು ಸಹ ಕ್ಯಾಟ್ಲಾಗ್ ಬೇಸ್ಡ್ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಟೇಸ್ಟ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಎಲ್ಲ ರೀತಿಯಾದಂಥ ಎಲ್ಲ ಸ್ಟೇಟಿಗೆ ಬೇಕಾಗಿರುವಂಥ ಡಿಸೈನ್ಸು ಇದರಲ್ಲಿ ಸಿಗುತ್ತೆ. ನೀವು ಯಾವುದೇ ಸ್ಟೇಟಿಂದ ಬಿಲಾಂಗ್ ಆಗಿರಿ, that doesn't matter. ಯಾಕೆ ಅಂತ ಹೇಳಿದ್ರೆ ನಮಗಿಲ್ಲಿ ಎಕ್ಸಿಕ್ಯೂಟಿವ್ಸ್ ಬೇರೆ ಬೇರೆ ಭಾಷೆಗಳಿಂದ ಸಿಗ್ತಾರೆ. ನೀವು ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು, ಸೊ ಅವ್ರು ನಿಮಗೆ ಕಂಪ್ಲೀಟಾಗಿ ನಿಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಮ್ಮಲ್ಲಿರುವಂಥ ಪ್ರಾಡಕ್ಟ್ಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಯಾವ ರೇಂಜಲ್ಲಿ ಸಿಗುತ್ತೆ, ಯಾವ ಮಾರ್ಜಿನಲ್ಲಿ ಸಿಗುತ್ತೆ.
ಆ್ಯಂಡ್ ನೀವು ಯಾವ ಇದರಿಂದ ಶುರು ಮಾಡ್ಬೋದು ಅನ್ನೋದನ್ನು ಸಹ ಅವ್ರು ನಿಮಗೆ ಹೇಳ್ತಾರೆ. ಸೊ ಇದೆಲ್ಲನೂ ನಿಮಗೆ ತುಂಬಾ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ನಿಮಗೆ ತೋರಿಸಿದ್ರಲ್ಲಿ ಅದರದ್ದು ಕ್ಯಾಟ್ಲಾಗ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಸಿಗುವಂಥ 6 ಡಿಸೈನ್ಗಳು ಯಾವ ರೀತಿ ಬರುತ್ತೆ ಅದನ್ನು ನಾನು ನಿಮಗೆ ಈಗ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಾನು ನೆಕ್ಸ್ಟ್ ಪ್ರಾಡಕ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ತುಂಬ ಸೂಪರ್ ಆಗಿರುವಂಥ ಟೇಸ್ಟ್ ಇದು. ಇದಂತೂ ಕಂಪ್ಲೀಟ್ಲಿ ಹೊಸ ವೆರೈಟಿಯಾಗಿ ಬಂದಿರುವಂಥದ್ದು, ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಆಗಿರುವಂಥದ್ದು. ಒಂದು ಸೆಕೆಂಡ್, ಇದು ನೋಡಿ ಸ್ನೇಹಿತರೆ, ಎಷ್ಟು ಸೂಪರ್ ಟೇಸ್ಟ್ ಆಗಿದೆ. 2 ಟೋನ್ ಇರುವಂಥದ್ದು. 2 ಟೋನ್ ಸ್ಯಾರಿ ನಿಮ್ಗೆ ಎಲ್ಲೂ ಸಿಗೋದು ತುಂಬಾ ತುಂಬಾ ಕಷ್ಟ. ಇಲ್ಲಿ ನಿಮಗೆ ಕಡಿಮೆ ರೇಟ್ಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪಲ್ಲು ಕೊಟ್ಟಿರೋದಂತೂ ನೀವು ಅದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ, ಅಷ್ಟು ಅತ್ಯದ್ಭುತವಾಗಿದೆ. ಆ್ಯಂಡ್ ಬಾರ್ಡರ್ ಬಗ್ಗೆ ಅಂತೂ ಹೇಳೋ ಹಾಗಿಲ್ಲ. ಪೂರ್ತಿ ಸ್ಯಾರಿಲಿ ನಿಮಗೆ ಚಿಕ್ಕ ಚಿಕ್ಕ ಬುಟ್ಟೆಗಳನ್ನು ಮಾಡಿರುವಂಥದ್ದು ಆ್ಯಂಡ್ ಎಲ್ಲನೂ ಹ್ಯಾಂಡ್ ವರ್ಕ್ ಆಗಿರುವಂಥದ್ದು. ಇದರಲ್ಲಿ ಬ್ಲೌಸ್ ಕೊಟ್ಟಿರುವಂಥದ್ದೊಂದು ಪ್ಲೈನ್ ಕೊಟ್ಟಿರುವಂಥದ್ದು. ಇದು ಯಾಕಂತ ಹೇಳಿದ್ರೆ ಬಾಡಿ ಟೋನ್ಗಿರುತ್ತೆ. ಆ್ಯಂಡ್ ಕಲರ್ ಅಂತೂ ಇದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಇದೇ ಡಿಸೈನಲ್ಲಿ ನಿಮಗೆ ವೆರೈಟಿ ಆಫ್ ಕಲರ್ ಸಿಗುತ್ತೆ. ನಾನು ನಿಮ್ಗೆ ಮೊದಲೇ ಹೇಳಿದೆ, ಇದು ಕ್ಯಾಟ್ಲಾಗಲ್ಲಿ ಬರುವಂಥ ಡಿಸೈನ್ಸ್ ಅಂತ ಹೇಳ್ಬಿಟ್ಟು. ಇದರಲ್ಲಿ 4 ಡಿಸೈನ್ಸ್ ಬರುತ್ತೆ. ಸಿಲ್ಕಲ್ಲಿ ನಾನು ನಿಮಗೆ ತುಂಬ ವೆರೈಟಿ ಆಗಿರುವಂಥ ಒಂದನ್ನು ತೋರಿಸಿದ್ದೀನಿ. ಇದರಲ್ಲೂ ಸಹ ನಿಮಗೆ ಇಷ್ಟ ಆಗಿರುವಂಥದ್ದನ್ನು ಎಕ್ಸ್ಟ್ರಾ ನೀವು ನೋಡಬೇಕು ಅಂತ ಹೇಳಿದ್ರೆ ನಮಗೆ ಕಾಲ್ ಮಾಡ್ಬೋದು ಅಥವಾ ನಮಗೆ WhatsApp ಮಾಡ್ಬೋದು. ಆ್ಯಂಡ್ ನೀವು ಡೈರೆಕ್ಟಾಗಿ ನೀವು Surat ಗೆ ಬರ್ಬೋದು. ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಮ್ಮದು ಆಲ್ರೆಡಿ Ajmera Fashion ನಾವು ಫ್ರಾಂಚೈಸಿ ಕೊಡೋದಕ್ಕೆ ಶುರು ಮಾಡಿದ್ವಿ. ನಮ್ಮ ಫಸ್ಟ್ ಫ್ರಾಂಚೈಸಿ ಸ್ಟೋರ್ ಈಗ ಲಕ್ನೋವಲ್ಲಿ ಆಲ್ರೆಡಿ ಶುರು ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿ ವರ್ಕ್ ಆಗ್ತಿದೆ. ನೀವು ಸಹ ಇಲ್ಲೇನಾದರೂ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಫ್ರಾಂಚೈಸಿ ತಗೋಬೇಕು ಅಥವಾ ಪ್ರಾಡಕ್ಟ್ಸ್ನ ತಗೋಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ ನೀವು ಇಲ್ಲಿ ಬಂದು ಎನ್ಕ್ವೈರಿ ಮಾಡ್ಬೋದು. ಆ್ಯಂಡ್ ನಮ್ಮ ಫ್ರಾಂಚೈಸಿ ಶುರು ಆಗೋದು ಬಂದು 30 ಲ್ಯಾಕ್ಸಿಂದ ಶುರು ಆಗುತ್ತೆ. ಇದರಲ್ಲಿ ಎಲ್ಲ ರೀತಿಯಾದಂಥ ವೆರೈಟೀಸ್ನ ಕೊಟ್ಟಿರ್ತೀವಿ, ಎಲ್ಲ ರೀತಿಯಾದಂಥ ಡಿಸೈನ್ಸ್ ನಿಮ್ಮ ಹತ್ರ ಇರುತ್ತೆ. ಅದೆಲ್ಲನೂ ನಾವು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥದ್ದನ್ನು ನೀವು ನೋಡ್ಬೋದು. ಸ್ನೇಹಿತರೆ, ಇವತ್ತಿಗೆ ಇಷ್ಟು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಪ್ರತಿದಿನದ ಅಪ್ಡೇಟ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಪ್ಡೇಟ್ ಆಗ್ತಾ ಇರಿ. Thank you very much.